ಬಾರಿಸು ಕನ್ನಡ ಡಿಂಡಿಮವ ಕರ್ನಾಟಕ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವನಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತೇಳಿ ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ದಾರೆ. ಇಡೀ ದೇಶದಲ್ಲಿ ಅತ್ಯಂತ ಹೃದಯ ಶ್ರೀಮಂತರು, ಎಲ್ಲರನ್ನೂ ಕೂಡ ಪ್ರೀತಿ ಮಾಡಿ ಎಲ್ಲರನ್ನೂ ಕೂಡ ಸ್ವಾಗತ ಮಾಡುವಂಥವ್ರು, ಸ್ವೀಕರಿಸುವಂತ ಜನ ಯಾರಾದರೂ ಈ ದೇಶದಲ್ಲಿ ಇದ್ರೆ ಅದರಲ್ಲಿ ಕನ್ನಡಿಗರು ಮೊದಲಿಗರಾಗಿದ್ದಾರೆ ಅಂತ ನಾನು ಬಹಳ ಘಂಟಾಘೋಷವಾಗಿ ಹೇಳಲಿಕ್ಕೆ ನನಗೆ ಯಾವುದೇ, ನಮ್ಮ ಮಕ್ಕಳಿಗೆ ಕನ್ನಡ ಕಡ್ಡಾಯವಾಗಿ ಕಲಿಸಿ, ಕನ್ನಡದ ಜೊತೆ ಅದು ನೀವು ಯಾವ ರಾಜ್ಯದವರಾದರೂ ಆಗಿರಿ, ಇಲ್ಲಿನ ಭಾಷೆಯನ್ನ ಕಲಿಸಿ, ಅವರಿಗೆ ಬಹಳಷ್ಟು ಸರಳ ಆಗ್ತದೆ, ಸುಲಭ ಆಗ್ತದೆ ಜೀವನದಲ್ಲಿ.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ.
ಇಡೀ ವರ್ಷ ನಾವು ಯಾವುದಾದ್ರೂ ಒಂದು ಹಬ್ಬನ, ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ಬೋದು ಅಂದ್ರೆ ಅದು ಕನ್ನಡ ರಾಜ್ಯೋತ್ಸವ. ಯಾಕೆ ಅಂದ್ರೆ ಕನ್ನಡ ಭಾಷೆ ಮಾತೃಭಾಷೆ. ಕನ್ನಡದ ಭುವನೇಶ್ವರಿ ತಾಯಿ ನಮಗೆ ಮಾತೃ ತಾಯಿನೂ ಒಂದೇ. ನಮ್ಮ ಹೆತ್ತ ತಾಯಿ, ನಮ್ಮ ಮಾತೃ ಭಾಷೆಯ ತಾಯಿ ಎರಡೂ ಕೂಡ ಒಂದೇ. ಹಾಗಾಗಿ ಈ ತಾಯಿಯ ಹಬ್ಬವನ್ನ ಪ್ರತಿ ದಿವಸ ಕೂಡ ನಾವು ಮಾಡ್ಬೋದು. ನಮ್ಮ ಮನಸ್ಸಿನ ಭಾಷೆ, ನಮ್ಮ ಹೃದಯದ ಭಾಷೆ, ನಮ್ಮ ಆಲೋಚನೆಯ ಭಾಷೆ, ಭಾಷೆಗಳು ಕಲಿಬೇಕು. ಆದರೆ ನಮ್ಮ ಮಾತೃಭಾಷೆಯನ್ನ ನಾವು ಜೀವನ ಉದ್ದಕ್ಕೂ ಕೂಡ ಇದನ್ನ ಉಳಿಸ್ಬೇಕು, ಬಳಸಬೇಕು, ಬೆಳೆಸಬೇಕು.